ಮಗ ಹುಷಾರವ್ವ, ಹುಷಾರ. ಹ್ಞೂ ಅಮ್ಮ, ಹುಷಾರಾಗಿ ಇವನಿ. ಯಾಕೆ ಮಗಳೇ, ಯಾಕೆ ನೀನು ಯಾವಾಗಲೂ ಹಿಂಗೆ ಆಡಿತಿಲ್ಲ? ನೀನು ಮದುವಾಗಿ ಇಟ್ಟು ವರ್ಷ ನಾನು ನೋಡಿಲ್ವಾ? ಹುಷಾರಿಲ್ದ ಹೋದ್ರು ನೀನು ಒಂದು ದಿವಸ ಮನೆ ಕೊಂಡೋಳೆ ಅಲ್ಲ. ಹಾಂ, ಅಂಥದ್ರಲ್ಲಿ ನೀನು ಈಗ ಹಿಂಗೆ ಬೆಚ್ಚಿ ಬೆಚ್ಚಿ ಬೀಳ್ತಾ ಕುಂತಿದೀಯಲ್ಲ, ಯಾಕೆ, ಯಾಕವ್ವ? ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ. ನಾ ಏನಿಲ್ಲ, ಮಾಮೂಲಿ ಇದ್ದಂಗೆ ಇವನಿ, ಏನಿಲ್ಲ. ನಾನೇನು ಏನೂ ಇಲ್ಲಕ್ಕ, ಸುಮ್ಕಿರು ಅವ್ವ. ಏನೂ ಇಲ್ಲ ಏನೂ ಇಲ್ಲ ಅಂದಾಗಲೇ ಏನೋ ಅದೇ ಏನೋ ಅದೇ ಅನ್ನಿಸ್ತದೆ. ಯಾಕವ್ವ, ನಾನು ಕುಟ್ಟಿ ಹೇಳಕ್ಕೆ ನಿಂಗೆ ಸಂಕೋಚವ? ನೋಡು, ಇಷ್ಟ ಇದ್ರೆ ಹೇಳು. ನಮ್ಮಮ್ಮನ ಮೇಲೆ ನಂಗೆ ನಂಬಿಕೆ ಅದೇ. ನಮ್ಮಮ್ಮ ಏನು ಅನ್ಕೊಳಕ್ಕಿಲ್ಲ ಅನ್ನೋದು ನಿನ್ಗೆ ಗೊತ್ತು, ನನ್ನ ಬಗ್ಗೆ ಅಲ್ಲವ. ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಅದೇನು ಬಾಯಿ ಬಿಟ್ಟು ಹೇಳು, ಆಯಿತಾ? ಇಲ್ಲ ಅಂದರೆ ಅವ್ವ, ನಿನಗೆ ಬಿಟ್ಟಿದ್ದು ಕಣ್ಮಗಳೇ, ನಿನಗೆ ಬಿಟ್ಟಿದ್ದು. ಅಮ್ಮ, ನಿನ್ನ ಕುಟ್ಟಿ ಹೇಳ್ಕೊಳಕ್ಕೆ ನನಗೆ ಏನು ಸಂಕೋಚ ಇಲ್ಲ ಕಣಮ್ಮ. ಆದರೆ ಏನು ಅನ್ಕೊಂಡೀಯೋ ಏನೋ ಅಂತ ಅಷ್ಟೇ. ಏನು ಅನ್ಕೊಳಕ್ಕಿಲ್ಲ ನೋಡು. ನಿನ್ನ ಮನ್ಸನ್ ಬಾರ್ವ ಮನ್ಸಲ್ಲೇ ಮಡಿಕಂದ್ರೆ ನಿನಗೆ ನೆಮ್ಮದಿ ಸಿಗಕ್ಕಿಲ್ಲ ಕಣವ್ವ. ಏನೋ ಒಂದು ನೋವು ನಿನ್ನ ಮನ್ಸಲ್ಲಿ ಕುಂತಿ ಭಾಳ ಕೊರಗ್ತಾ ಇದ್ದೀ ಮಗಳೇ ನೀನು. ಅದೇನು ಅಂತ ನೀನು ಹೇಳವ್ವ, ನೀನು ಹೇಳು. ಬಾಯಿ ಬುಟ್ಟಿ ಹೇಳಿದ್ರಲ್ವಾ ಯಾವುದು ಗೊತ್ತಾಗಕ್ಕೆ. ಹೇಳ್ತೀನಿ ಅವತ್ತು ಅಮ್ಮ. ಓ ಲಲಿತಮ್ಮ, ಈಗ ಬಂದ್ರ ಮಗ? ಅಯ್ಯೋ, ಏನು ಮಾಡ್ಯವ ಆಳ್ಗರಿ ಮುಂಡೆ ಮಗ, ಮನೆ ಕಳಕ್ಕೆ ಬರಕ್ಕೆ ಬಿಡ್ತಾ ಇಲ್ಲ ಕಣ್ ಮಗ. ಏನು ಗಲಾಟೆ ಮೇಲೆ ಗಲಾಟೆ ಮಾಡ್ತಾನೆ, ಕುಡ್ಕ ಬಂದ್ಬಿಟ್ಟು ಎಲ್ಲೂ ಹೋಗ್ಬೇಡ ಎಲ್ಲೂ ಹೋಗ್ಬೇಡ ಅನ್ಕೊಂಡು ಬಾಕ್ಲಲ್ಲಿ ಮುಚ್ಚಿಡ್ಕೊಂಡು ಕೂತವನೆ. ಅದಕ್ಕೆ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಬೆಣಿಗೆ ಕದಾಕ ಮನೆ ಕಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಕಣ್ ಮಗ. ಆಳ್ಗರಿ ಮಂಡ್ಯ ಮಗ ಕುಡಿದ್ರೆ ಮನಸ್ಸನ್ನೇ ಅಲ್ಲ ಕಣ್ ಮಗ. ನೀನು ಬೇಜಾರು ಮಾಡ್ಕೋಬೇಡ, ಇವತ್ತು ಒಂದು ದಿವಸ ಬಿಗೆ ಕದ ಹಾಕೊಂಡು ಮನೆ ಕಬಿಡು. ಅಯ್ಯೋ, ನಿಮ್ದು ಅಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡಿ ಲಲಿತಮ್ಮ. ನಿಜವಾಗ್ಲೂ ನನಗೆ ಎದುರ್ಕಾಯ್ದಿದ್ವು ಒಬ್ಳೆ ಮನೆ ಕಳಕ್ಕೆ. ನಿಮ್ಮ ಕಾಲು ಕಟ್ಕೊತೀನಿ ಅಯ್ಯ, ಬೇಕಾದ್ರೆ ಏನಾದ್ರು ಬೈಕಲ್ಲಿ ಇವತ್ತು ಒಂದು ದಿವಸ ಇಲ್ಲಿರಿ. ಅವ್ವ, ನಿನ್ ಬಿಟ್ಟು ಹೋಗಕ್ಕೆ ನನಗೂ ಭಾಳ ಬೇಜಾರಾಯ್ತದೆ. ಏನು ಮಾಡಿಯೇ, ಏನು ಮಾಡಿ ಮಗಳೇ, ತಪ್ಪು ತಿಳ್ಕೊಬೇಡ ಕಣವ. ಇವತ್ತು ಒಂದು ದಿವಸ ಅಂತ ತಿಥಿ ಮಾಡ, ನಾಳೆ ಕೆದ್ದಿ ಹೋಯ್ತೀನಿ ಅಂತ ಅಂದವನೇ. ಮಗಳ ಮನೆಗೆ ಹೋದ್ರೆ ಒಂದು ವಾರ ಬರೀಕಿಲ್ಲ, ನಾಳೆಕಿನ ಮನೆ ಕತ್ತೀನಿ. ನಾಳೆಗೆ ನಿನ್ ಗಂಡನೇ ಬರ್ಬೋದು ಕತೆ. ಏನಿಲ್ಲ, ನೀನು ತಲೆಗೆಡ್ಸ್ಕೊಬೇಡ, ಕದವ ಬಿಗ್ಯಾಗ ಹಾಕೊಂಡು ಮನೆಕೋ. ಆಯ್ತು ಅಮ್ಮ, ಸರಿ. ಬೇಜಾರು ಮಾಡ್ಕೋಬೇಡ ಕಣವ. ಸರಿ ಬುಡಿ, ಆಯ್ತು.
Hi darling.
ಅಯ್ಯೋ, ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ, ನಿನ್ ಗುದ್ದ ತೆಗಿ ಯಾಕೆ ಬಂದಿದಿ? ಹೋಗು ಹೋಗ ಆಚೆಗೆ ಮರುವಾದಿಂದ ಹೇಳ್ತಾನೆ ಕೇಳು ನೋಡು. ನನ್ಗೆ ಹೊಟ್ಟೆ ಉರ್ಸ್ಬೇಡ. ನೆನ್ನೆಯಿಂದ ನೀನು ನನ್ನ ಹಿಂಗೆ ಗೋಳಾಡಿಸ್ತಾ ಇದೀಯ. ಕದ ಕಂಡ್ರೆ ಹೆಂಗ್ ಬರ್ತಾ ಇದೀ ನೀನು? ಕದ ಕಂಡ್ರು ಬರ್ತಾ ಇದೆಯಲ್ಲ, ಚಿಲ್ಕ ಕಂಡ್ರು ಬರ್ತಾ ಇದೆಯಲ್ಲ.
ನೋಡು, ನನಗೆ ನಿನ್ನ ಮೇಲಿರೋ ಪ್ರೀತಿ ಯಾವ ಥರದಲ್ಲಾದ್ರೂ ನಾನು ಬಂದೇ ಬರ್ತೀನಿ. ನಾನು ಹೇಳ್ತಾ ಇಲ್ವಾ, ನನ್ನ ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ, ನಿನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ, ಬಾ ಹೋಗೋಣ ಅಂತ ಹೇಳ್ತಾ ಇಲ್ವಾ ನಿನಗೆ? ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು? ನೋಡು, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ ನಾನು. ನಿನ್ನ ಎಷ್ಟು ಇಷ್ಟಪಡ್ತಾ ಇದ್ದೀನಿ ಗೊತ್ತಾ? ನೀನು ಬಿಟ್ಬಿಟ್ಟು ಇರೋಕ್ಕಾಗ್ತಾ ಇಲ್ಲ ನನಗೆ ಸಂತ. ಡಾರ್ಲಿಂಗ್, ಪ್ಲೀಸ್ ಡಾರ್ಲಿಂಗ್, ಬಾ ಹೋಗೋಣ.
ಇವತ್ತು ಡಾರ್ಲಿಂಗು ಶಾಂತ ಅನ್ಕೊ ಬಂದಿದ್ಯಲ್ಲ ಇವತ್ತು, ಅವತ್ತು ಎಲ್ಗೆ ಹೋಗಿದ್ದೆ ನೀನು? ಅವಳೆ ಅವಳನ್ನ ಮಿಟುಗುರಿ ಕರ್ಕೊ ಬಂದಿದೆ. ಓ, ಅವಳೆ ಎಲ್ಲನೂ ಮನೆ ಮಟನ ಬರ್ಸ್ಕೊ ಓಡೋಗಳಲ್ಲ, ಅದಕ್ಕೆ ಹಳೆ ಗಂಡನ ಪಾದ್ವೆ ಗತಿ ಅನ್ಕೊಂಡು ನನ್ನ ಕಾಲ್ ಕಟ್ಟಕ್ ಬಂದಿದ್ಯಾ ನೀನು? ಹೋಗಿ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ನೀನು ಇಂಥ ಕಿತ್ತೋದ್ ನನ್ನ ಮಗ ಅಂತ ನನ್ಗೆ ಗೊತ್ತಿತ್ತಿಲ್ಲ ನನಗೆ. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು. ಮರುವಾದಿಂದ ಹೇಳ್ತಾನೆ, ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಟ್ರು ಸರಿ. ನಾನುವೇ ಭಾಳ ರೋಸ್ ಹಿಡ್ದೋಗಿನಿ ನಾನು. ನೆನೆ ದಿವಸ ನಿನ್ಗೆ ಮೊತ್ತೋರ್ದ್ನಲ್ಲ, ಮರ್ತ್ಕೊಬಿಟ್ಟಿದೀಯ.
ನೋಡು, ನಾನು ಹೇಳೋದು ಕೇಳು. ಅದೇನೋ ಕೆಟ್ಟ ಕನಸು ಅಂತ ಮರ್ತ್ಬಿಡಿ ನಾನು ನಡೆದಿದ್ದೆಲ್ಲ. ಇನ್ಮೇಲೆ ನಾನು ನೀನು ಸುಖವಾಗಿ ಜೀವನ ನಡ್ಸ್ಕೊಂಡು ಹೋಗೋಣ.
ನೋಡು, ಒಂದ್ಸತಿ ಮಾಡಿರೋ ತಪ್ಪ ಪದೇ ಪದೇ ಮಾಡಕ್ಕೆ ನಂಗೇನು ಹುಚ್ಚು ಬಂದಿಲ್ಲ ನನಗೆ. ಒಂದ್ಸತಿ ಹೋಗಿ ಇವತ್ತು ನನ್ನ ಮಕ್ಕಳು ಮಾತಾಡಕ್ಕಿಲ್ಲ, ನನ್ನ ಗಂಡ ಮಾತಾಡಕ್ಕಿಲ್ಲ. ಆ ಮಕ್ಕಳಿಂದ ದೂರ ಆಗಿನಿ, ನನ್ನ ಗಂಡನಿಂದ ದೂರ ಆಗಿನಿ. ನನ್ನ ಗಂಡ ಕುಡ್ಕಾದ್ರೂ ಯಾವತ್ತೂ ತಂದಾಕದಕ್ಕೆ ಕಮ್ಮಿ ಮಾಡಿತಿಲ್ಲ. ಏನು ಕಮ್ಮಿ ಮಾಡಿದ ನನಗೆ? ಏನು ಸಾಮಾನು ತಂದು ಕೊಡ್ತಿದ್ದಿಲ್ವ? ಬಟ್ಟೆ ಬರೆ ತಂದು ಕೊಡ್ತಿದ್ದಿಲ್ವ? ಏನು ಕಮ್ಮಿ ಮಾಡಿದ? ನಾನು ಇರ್ನರ್ಕೆ ನಿನ್ ಕುಟ್ ಬಂದು ಮಾನ ಮರ್ಯಾದೆ ಕಳ್ಕೊಂಡೆ, ನೆಮ್ಮದಿ ಹಾಳು ಮಾಡ್ಕೊಂಡೆ. ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀನು ನನ್ನ ಸುದ್ದಿಗಂತೂ ಬರಬೇಡ.
ಇಲ್ಲ ಡಾರ್ಲಿಂಗ್, ನೀನು ಬಿಟ್ಬಿಟ್ಟು ನನಗಿರೋಕ್ಕಾಗಲ್ಲ. ನೋಡು, ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊಳ್ತೀನಿ.
ಹ್ಞೂ, ನೋಡ್ಕತಿ ನೋಡ್ಕತಿ, ನೀನು ರಾಣಿ ಹೆಂಗ್ ನೋಡ್ಕೊಂಡಿರೋದು ನಾನು ಕಂಡಿನಿಕಂತೆ. ಹೋಗು, ನಿನ್ನಿಂದ ಮಾನ ಮರ್ಯಾದೆ ಕಳ್ಕೊಂಡು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ. ಕೆಟ್ಟವ್ರಿಗೆ ಭಾಳ ಕೆಟ್ಟವಳು, ಒಳ್ಳೆಯವ್ರಿಗೆ ಒಳ್ಳೆಯವಳು ನಾನು. ಸುಮ್ಮನೆ ನಾನು ಕೋಪ ತುಸ್ಬೇಡ.
ಡಾರ್ಲಿಂಗ್, ನೀನೇನಾದರೂ ಮಾಡು. ನೋಡು, ನಾನು ಮಾತ್ರ ನೀನು ಬಿಟ್ಬಿಟ್ಟು ಹೋಗಲ್ಲ. ನನಗೆ ನೀನು ಬಿಟ್ಟರೆ ಇನ್ನು ಯಾರು ಗತಿದ್ದಾರೆ? ಅವಳೇ ಅವಳನ್ನ ಕಟ್ಕೊಬಂದೆ, ಅವಳು ನಾನು ಬಿಟ್ಬಿಟ್ಟು ಕೈ ಕೊಟ್ಬಿಟ್ಟು ಹೊಂಟೋದ್ಲು. ಆಸ್ತಿ ಮನೆ ಎಲ್ಲ ಬರ್ಸ್ಕೊಂಡು ಹೊಂಟೋದ್ಲು. ಇನ್ನು ಇರೋಳು ನೀನು ಒಬ್ಳೆ ನನಗೆ, ಇನ್ಯಾರೂ ಇಲ್ಲ ನನಗೆ. ಪ್ಲೀಸ್, ನೀನು ನಾನು ಬಿಡಬೇಡ.
ಎಲ್ಲೋಪ ನನ್ನ ಮಗನೇ, ನೀನು ತಿಥಿ ಮಾಡ್ತೀನಿ ಇರು, ನಿನಗೆ ಮಾಡ್ತೀನಿ ಇರ್ಲ ನಿನಗೆ.
ನನ್ನ ಡಾರ್ಲಿಂಗ್ಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ, ಅದಕ್ಕೆ ಹಾಲು ಕಾಯಿಸ್ಕೊ ಬರಕ್ಕೆ ಹೋಗಿರ್ಬೇಕು. ಸುಮ್ಮನೆ ಆಡ್ತಾಳೆ ಒಂದ್ಗಳಿಗೆ, ಆಮೇಲೆ ಅವಳೇ ಸರಿ ಆಗ್ತಾಳೆ. ಏನು ಮಾಡೋದು, ಇವಳು ಬಿಟ್ಟರೆ ಇನ್ಯಾರು ಗತಿ? ಆ ಸೌಭಾಗ್ಯನಿಗೆ ಕಣ್ಣಾಕ್ತೆ, ಅವಳು ಬೀಳಲಿಲ್ಲ. ಆ ನನ್ನ ಡಾರ್ಲಿಂಗ್ ಅವಳು ಓಡೋದ್ಲು, ಇನ್ನೇನು ಮಾಡೋಕ್ಕಾಗುತ್ತೆ? ಇವಳೇ ಗತಿ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಇಲ್ಲಿಂದ ಹೊಂಟೋಗು ನೀನು.
ಹಾಂ, ನಾನು ಹೋಗಲ್ಲ, ನಾನು ಹೋಗಲ್ಲ. ಯಾಕೆ ತಂದಿದ್ಯಾ, ಯಾಕೆ ತಂದಿದ್ಯಾ ಮಚ್ಚ?
ನಿನ್ ಕತ್ತರ್ಸಾಕಕ್ಕೆ.
ಡಾರ್ಲಿಂಗ್ ಪ್ಲೀಸ್, ಡಾರ್ಲಿಂಗ್ ಪ್ಲೀಸ್, ನನ್ನ ಅರ್ಥ ಮಾಡ್ಕೋ. ನೋಡು, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ.
ಲೋಪ ನನ್ನ ಮಗನೇ, ನಿನ್ಗೆ ಹಿಂಗೆ ಅರ್ಥ ಆಗಿಲ್ಲ. ನಾನು ಭಾಳ ಹಾಳು ಮಾಡಿರೋದಂದ್ರೆ ಇನ್ನೂ ಸಾಕಾಗಿಲ್ಲ ನಿನ್ಗೆ. ಇನ್ನೇನಾಗಬೇಕು ಇನ್ನೇನಾಗಬೇಕು? ನನ್ನ ಮಕ್ಕಳಿಂದ ದೂರ ಮಾಡಿದೆ, ನನ್ನ ಗಂಡನಿಂದ ದೂರ ಮಾಡಿದೆ, ನನ್ನ ನೆಮ್ಮದಿ ಹಾಳು ಮಾಡ್ದ. ಇವತ್ತು ನಿನ್ನ ಕತೆ ಮುಗಿಸ್ತೀನಿ ಕಣ ನಿನ್ನ.
ಆ! ಅಯ್ಯೋ ಅಯ್ಯೋ, ನನ್ನ ಕಾಲು, ನನ್ನ ಕಾಲು, ಅಯ್ಯೋ ಅಯ್ಯೋ, ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು. ನಿನ್ನ ಸುದ್ದಿ ಬರಲ್ಲ ನಾನು, ಇನ್ಯಾವತ್ತು ನಿನ್ನ ತಟ್ಟೆಗೆ ಬರಲ್ಲ.
ಹೆಂಗ್ ಬಂದಿ ನನ್ನ ತಂಟೆಗೆ, ಹೆಂಗ್ ಬಂದಿ? ಕತ್ತರಿಸೋಣ ಇನ್ನೊಂದು ಕಾಲ್ನುವೆ ಕತ್ತರಿಸ್ಬೇಕು, ಎದ್ದು ಹೋಯ್ತಿದ್ಯೋ?
ದಮ್ಮೆ ಬಿಟ್ಬಿಡು ಬಿಟ್ಬಿಡು, ಇನ್ನು ನಿನ್ನ ಸವಸ ನಾನು ಬರಲ್ಲ, ಬಿಟ್ಬಿಡು.
ಅಯ್ಯೋ, ಬಾಲ್ ಮುಣಕ ಕಾಲು ಇಲ್ಲೇ ಬಿಟ್ಬಿಟ್ಟು ಹೋಗೋಣಲ್ಲ. ಅಯ್ಯೋ, ಈ ಕಾಲು ಎಲ್ಲಿ ಹಸಿದಪ್ಪ, ಎಲ್ಲ ಉಸ್ ಮಡ್ಗೋದು. ಅಯ್ಯೋ, ಏನಪ್ಪ ಮಾಡೋದು? ಕಾಲು ಬೇರೆ ಬಿಟ್ಬಿಟ್ಟು ಹೊಂಟೋಗನೆ ಮುಂಡೆ ಮಗ, ಎತ್ಕೊಂಡಾರು ಹೋಗಿಲ್ಲ. ಅಯ್ಯೋ, ನಾನು ಎದುರುಸಕ್ ಹೋಗಿ ಕಾಲ್ನೇ ಕತ್ರಸಾಕ್ಬಿಟ್ನಲ್ಲ ಹಾಳಾದ್ ಮುಂಡೆ ಮಗನ್ಗೆ. ಹೆಂಗೋ ಒಳ್ಳೇದೇ ಆಯ್ತು, ಇನ್ನು ಬರ್ದಂಗಾಯ್ತು. ಅವ್ನ ಕಾಲು ಮುರಿದೋದ್ಮೇಲೆ ಇನ್ನೆಲ್ಲಿ ಬಂದಾನ ಇಲ್ಲಿ, ಹೆಂಗೋ ನೆಮ್ಮದಿ ಆಯ್ತು. ಈ ಕಾಲೆಲ್ಲ ಕಣೆ. ಆ ಅವ್ವ, ಏನು ಹೇಳ್ತಾ ಇದ್ದೀ ಮಗಳೇ ನೀನು? ಕಾಲು ಕತ್ತರಿಸ್ಬಿಟ್ಟ ಕಣಮ್ಮ. ನನ್ಗೆ ಹತ್ತಿದ ಕೋಪಕ್ಕೆ ಕಾಲು ಕತ್ತರಿಸಾಕ್ಬಿಟ್ಟೆ. ಅವನು ಅದೆಲ್ಲೋ ಹೋದ್ನೋ ಆಮೇಲೆ ಗೊತ್ತಿಲ್ಲ. ಇರೋದೊಂದು ಕಾಲಲ್ಲೇ ಕುಂಟ್ಕ ಕುಂಟ್ಕ ಓಡ್ಬಿಟ್ಟೆ.
ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕ ಪೊಲೀಸ್ ಗೀಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲವ್ವ. ಅದನ್ನ ಬಿಟ್ಬಿಟ್ಟು ನೀನು ಯಾಕೆ ಕಾಲು ಕತ್ತರ್ಸಕ್ಕೆ ಹೋಗಿದೆ? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ ಕಣಮ್ಮ. ನನ್ನ ಸಂಸಾರ ಎಲ್ಲ ಹಾಳಾದದು, ನನ್ನ ಮಕ್ಕಳು ನನ್ನ ಗಂಡ ಎಲ್ಲ ನನ್ನ ದೂರ ಆದಾರು ಅಂತ ಭಯದಿಂದ ಹಿಂಗೆ ಮಾಡ್ಬಿಟ್ಟೆ. ಇಷ್ಟೆಲ್ಲ ಆದ್ಮೇಲೂ ತಿರ್ಗಾ ಮನೆಗೆ ಬಂದನಲ್ಲ ಅಂತ ಇವರು ನನ್ನ ಮನೆಯಿಂದ ಹಚ್ಕೊ ಓಡಿಸ್ಬಿಡ್ತಾರೆ ಅಂದ್ಬಿಟ್ಟು ನಾನು ಈ ಕೆಲಸ ಮಾಡ್ಬಿಟ್ಟೆ. ಬಿಡು ಬಿಡು, ಆ ನನ್ನ ಮಕ್ಳಿಗೆ ಸರಿಯಾದ ಕೆಲಸನೇ ಆಗದೆ ಬಿಡವ್ವ. ಈಗ ಅದೇನು ಬದುಕಿದನೋ ಸತ್ತೋಗಿದನೋ, ರಕ್ತ ಎಲ್ಲ ಸೋರೋಗಿ ಸತ್ತೋಗ್ದಾನೆ ಇದ್ದನವ್ವ. ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣಮ್ಮ. ಅದೇನಾಗಿದ್ದನೋ ಏನೋ ಗೊತ್ತಿಲ್ಲ. ಅದೇ ಒಂದು ಭಯ ಆಗ್ಬಿಟ್ಟದ ನನಗೆ. ಸತ್ಕಿತ್ತೋಗಿದ್ರೆ ಎಲ್ಲಿ ಪೊಲೀಸ್ನವ್ರು ಬಂದು ನನ್ನ ಹಿಡ್ಕೊ ಹೋದರು ಅಂತ. ಹಾಲೆಲ್ಲ ಹಾಕ್ತೆ ಉಂಡ. ಇಲ್ಲೇ ಮಂತಡಿಲ್ಲ ಅದೇ ಕಣಮ್ಮ. ಮಂತಡಿಲಿದ್ದದು ತತ ಇಲ್ಲಿ ಅದಕ್ಕೊಂದು ಕತಿ ಕಾಣಿಸ್ತೀನಿ. ಅಲ್ಲ ಕಣವ್ವ, ಅವತ್ತಿಂದನೂ ವಾಸನೆ ಬಂದಿಲ್ವಾ? ಅದು ಪೌಡ್ರನ್ನ ಹಾಕ್ತಿದ್ನಲ್ಲ, ವಾಸನೆ ಬಂದಿಲ್ಲ. ಎಲ್ಲ ಅದು ಕಾಲು ಕೊಡ್ತೀನಿ ಅಮ್ಮ, ಇಲ್ಲಿ ತಕಮ್ಮ ಕಾಲ. ತತ ಇಲ್ಲಿ ತಕ ಬರೋಗು ನೀರು ಅಲ್ಲಿ ಎಲ್ಲಿಗೆ ಒಂದಿಷ್ಟು ಉದಯ ಅದ್ರ ಜೊತೆಗಾಗಿ ಬೇಯಿಸ್ಬಿಡದ, ಗುರ್ತು ಸಿಗ್ದಂಗೆ ಆಗೋಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.